ಕೂಸಿನ ನೀವು ತೆಗಸ್ಬಿಡ ಅನ್ನಕತ್ತಿರಲ್ಲ, ಎಂಥ ತಂದೆ ಇರ್ಬೇಕು ನೀವು. ಕಾಲು ಬೀಳ್ತೇನೆ ರೀ, 10 ಸಲ ನಾನು ಕಾಲು ಬೀಳ್ತೇನೆ. ನೀವು ಅವಾಗ ಏನಾರು ನೇಣು ಹಾಕೊಂಡು ಸತ್ತು ಬಿಟ್ಟಿದ್ರೆ. ಜಲ್ದಿ ಜಲ್ದಿ ಬರ್ರಿ, ಊಟಕ್ಕೆ ಬಡ್ಸೀನಿ ಬರ್ರಿ ಜಲ್ದಿ ಜಲ್ದಿ. ಅನ್ನ ಉಣ್ತೀರಾ ಏನು ರೊಟ್ಟಿ ಉಣ್ತೀರ? ಬರ್ರಿ, ಹಂಗೆ ಕುಂತಿರಲ್ಲ, ಕರ್ಯಾಕ ಕುಂತ್ರು ಬರ್ರಿ ಜಲ್ದಿ ಜಲ್ದಿ. ಮತ್ತೆ ತಾಟ್ ಬಡ್ಸಾಕತ್ತೀನಿ, ನೀವೇನು ಕುಂತು ಬಿಟ್ರಲ್ಲ. ಯಾಕೆ ಯಾಕೆ ಹಸಿವಿಲ್ಲ? ಯಾಕೆ ಹಸಿವಿಲ್ಲ ಹೇಳ್ರಿ. ಹೇಳೋದರ ಹೇಳ್ದಿರ ನನಗೂ ಗೊತ್ತಾಕೈತಿ. ಎದಕ್ಕೆ ಎದಕ್ಕೆ ಹಿಂಗೆ ಮಾಡಕತ್ತೀರಿ ನೀವು? ಏನ್ರಿ ಇನ್ನೂ ಹುಟ್ಟದೇ ಇರೋ ಕೂಸನ್ನ ನೀವು ಕೊಲ್ಲಾಕ ಹೊಂಟ್ರಂದ್ರ ನೀವು ಎಂಥ ತಂದೆ ಇರ್ಬೇಕು. ಇಷ್ಟು ವರ್ಷ ನಾನು ಇದಕ್ಕೆ ನಾನು ಇಷ್ಟು ಗಟ್ಟಿ ಜನ್ಮ ಮಾಡ್ಕೊಂಡಿದ್ದೆ. ಮತ್ತು ಯಾವಾಗಲೇ ಹೋಗ್ಬಿಡ್ತಿದ್ದೆ ನಾನು. ಯಾವಾಗ ನನಗೆ ಜನ ಬಂಜಿ ಅಂತಂದು ಕರೆದ್ರೆ ಆವಾಗ ಹೋಗ್ಬಿಡ್ತಿದ್ದೆ ನಾನು. ಏನ್ರಿ ನೀವು ಹೆಣ್ಮಕ್ಳದ್ದು ಇಷ್ಟು ನೀವು ಕಷ್ಟನ ತಿಳ್ಕೊಳಂಗಿಲ್ಲ ಅಂದ್ರೆ ಏನು ಮಾಡ್ಬೇಕು ನಾನು? ನಾ ಇದ್ದೂ ಪ್ರಯೋಜನ ಇಲ್ಲ. ಎಷ್ಟೋ ವರ್ಷಗಳಿಂದ ನನಗೆ ಈಗ ಖುಷಿ ವಿಚಾರ ನನಗೆ ಆಗೇತಪ್ಪ ಅಂತ ಅಂದ್ರೆ ನಿಮ್ಗೆ ಆ ಖುಷಿನ ತೆಗಸ್ಬಿಡ ಅಂತಂದು ಹೇಳಾಕತ್ತೀರಿ. ಎಂಥ ನೀವು ತಂದೆ ಇರ್ಬೇಕು. ಇದಕ್ಕೆ ನಾನು ಇಷ್ಟು ವರ್ಷ ಜೀವಂತವಾಗಿದ್ದಿದ್ದೆ. ಹೇಳ್ರಿ, ನೀವೇ ಹೇಳ್ರಿ ನನಗೆ. ನಂದು ಏನಾರ ತಪ್ಪಿದ್ರೆ ನೀವೇ ಹೊಡೆದು ಬಿಡ್ರಿ. ಯಾಕೆ ನಿಮ್ಗೆ ಆ ಖುಷಿನ ಮೇಲೆ ಎದಕ್ಕೆ ನಿಮ್ಗೆ ಏನು ದ್ವೇಷ ಐತೆ ಅಂತಂದು ಹಿಂಗೆ ಮಾಡಾಕತ್ತೀರಿ ನೀವು? ಇನ್ನು ಗಂಡ ಗುಂಡಿ ಇಬ್ಬರೇ ಇರಾಕನೇ ನಾವು ಇಷ್ಟು ಕಷ್ಟಪಡೋದ? ಜೀವನದಾಗ ನಾವು ಮುಂದೆ ಬರೋದೂ ಬೇಡ. ಒಬ್ಬರಿಂದ 4 ಕೈ ಆತು, 4 ಕೈಯಿಂದ 6 ಕೈ. ಮಕ್ಳು ಇಲ್ಲದೆ ಇರೋ ಮನಿನ ಅಲ್ರಿ ಅದು. ಎದಕ್ಕೆ ರೀ, ಎದಕ್ಕೆ ಹಿಂಗೆ ಇಷ್ಟು ಹಿಂಸೆ ಮಾಡಾಕತ್ತೀರಿ ನೀವು? ಇಲ್ರಿ, ನಾನು ನೀವು ಏನ ಹೇಳ್ರಿ, ಏನಾರ ಯಾಕೆ ಮಾಡ್ರಿ, ನನಗೆ ಇದೆಲ್ಲ ಗೊತ್ತಿಲ್ಲ. ನಾನಂತೂ ನನ್ನ ಮಗುನ ನಾನು ತೆಗ್ಸಂಗಿಲ್ಲ. ನಾನು ನಿನ್ನೇನು ಇದ ಮಾತು ಹೇಳೇನಿ, ನಾನು ಇವತ್ತೂ ಇದ ಮಾತು ಹೇಳಕತ್ತೀನಿ. ನೀವು ಊಟ ಮಾಡ್ರಿ ಬಿಡ್ರಿ, ನನಗೆ ಅದೆಲ್ಲ ಗೊತ್ತಿಲ್ಲ. ಊಟ ಬಿಟ್ಟರು ನೀವು ನಿಮ್ಮ ಹೊಟ್ಟೆ ಹಸಿತೈತಿ, ನೀವು ಯಾವಾಗ ಉಣ್ತೀರೋ ಅದು ನಿಮ್ಗೆ ಗೊತ್ತು. ನಾನು ನಿಮ್ಗೆ ಎಷ್ಟು ಹೇಳಿದ್ರು ನೀವು ಕೇಳಾಕತ್ತಿಲ್ಲ ಅಂದ್ರೆ ನನಗೂ ಆಗಂಗಿಲ್ಲ ರೀ. ನಾನು ಕಡೆಗೆ ಲಾಸ್ಟಾಗಿ ಹೇಳಾಕತ್ತೀನಿ, ನಾನು ನನ್ನ ಮಗುನ ನಾನು ತೆಗ್ಸಂಗಿಲ್ಲ ಅಂದ್ರೆ ತೆಗ್ಸಂಗಿಲ್ಲ. ಇನ್ನೂ ಹುಟ್ಟೋಕೆ ಮುಂಚೆನೇ ನೀವು ಕೊಲ್ಲಾಕ ಹೊಂಟ್ರ ಅಂದ್ರೆ ಎಂಥ ತಂದೆ ಇರ್ಬೇಕು ನೀವು, ನಿಮ್ದು ಎಂಥ ಜನ್ಮಾನಾರ ಇರ್ಬೇಕು ನಿಮ್ದು. ನನ್ಗೆ ಬೇಜಾರಾಗೈತ್ರಿಪ್ಪ, ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೈತಿ ನೀವು ಹಿಂಗೆ ಹೇಳೋದ್ರಿಂದ. ಹಂಗೆ ನೋಡಿರಿ, ನಾನು ಇನ್ನೊಂದು ಸಲ ಬಿಟ್ಟು ನಿಮಗೆ ಇನ್ನೊಂದು ಸಲ ಹೇಳ್ತೀನಿ, ಇಂಥವೆಲ್ಲ ಕೆಟ್ಟ ಕೆಲಸ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಅದು ಯಾವ ಜನ್ಮದಾಗ ನಾವು ಏನು ಪುಣ್ಯ ಮಾಡಿದೇವೋ ಗೊತ್ತಿಲ್ಲ, ನಮ್ಗೆ ಜನ ಇಂಥದ್ದೆಲ್ಲ ಮಾತಾಡೋದ್ರಿಂದ ನಮ್ಗೆ ಇವತ್ತು ಅವ್ರನ್ನ ತೊಗೊಂಡು ಹೊಡ್ದಂಗೆ ನಮ್ಗೆ ಆ ದೇವ್ರು ಕೊಟ್ಟಿದ್ದಾನ್ರಿ.
ಎಷ್ಟು ಜನ ನೀವೇ ಹೇಳ್ತಿದ್ರಿ, ನಿನಗೆ ಮಕ್ಕಳೇ ಇಲ್ಲೇನು, ಮಕ್ಕಳೇ ಇಲ್ಲೇನು ನಿನ್ನ ಹೆಂಡ್ತಿಗೆ ಅಂತಂದು ಎಷ್ಟೋ ಜನ ಹೇಳಾಕತ್ತಾರ, ನನಗೆ ಹೇಳಾಕತ್ತಾರ ಅಂತಂದು ನೀವೇ ಕೊರಗ್ತಾ ಬಂದ್ರಿ. ಕೊರಗ್ತಾ ಬಂದಂಗೆ ಬಂದಂಗೆ ಮತ್ತು ಇವತ್ತು ಇಂಥ ಖುಷಿ ವಿಚಾರ ನಾನು ನಿಮ್ಗೆ ನಿನ್ನೆ ಹೇಳಿದ್ರು ನೀವು ನನ್ನ ಮೇಲೆ ಕನಿಕರ ತೋರಿಸ್ಲಿಲ್ಲಲ್ಲ. ಆಯ್ತು, ನೀವು ನಿಮ್ಮ ಪಾಡಿಗೆ ನೀವು ಇದ್ದು ಬಿಡ್ರಿ, ನನ್ನ ಪಾಡಿಗೆ ನಾ ಇರ್ತೀನಿ. ನನ್ನ ಕೂಸನ್ನ ನೋಡಿರಿ, ನೀವು ಏನಾರ ಯಾಕೆ ಮಾಡ್ಕೊರಿ. ಏನು ಡೈವರ್ಸ್ ಕೊಡ್ತೀರಾ ನನ್ನ ಮಗುನ ಆಗತ್ಲೆ? ಏನು ಕೊಡ್ತೀರಿ ನೀವು? ಏನು ಕೊಡ್ತೇನಂತಂದು ಹಿಂಗೆ ಮಾಡಾಕತ್ತೀರಿ? ನಾ ಏನು ತಪ್ಪು ಮಾಡೇನಂತಂದು ಆ ಖುಷಿಗೆ ನೀವು ಸಾಯ್ಸಕ್ಕೆ ಹೊಂಟ್ರಿ? ನಂಗೆ ಅಷ್ಟು ಹೇಳ್ರಿ ನೀವು. ಈಗ ಇನ್ನೂ ಏನೋ ಬೇರು ಬಿಟ್ಟಿರ್ಬೇಕ್ರಿ, ಅಷ್ಟು ಖುಷಿ ನೀವು ತೆಗಸ್ಬಿಡ ಅನ್ನಕತ್ತೀರಲ್ಲ, ಎಂಥ ತಂದೆ ಇರ್ಬೇಕು ನೀವು. ಇಂಥವೆಲ್ಲ ಕೆಟ್ಟ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ ಜೀವನದಾಗ. ನಿಮ್ಮ ಕಾಲು ಬೀಳ್ತೇನೆ ರೀ, 10 ಸಲ ನಾನು ಕಾಲು ಬೀಳ್ತೀನಿ, ನೀವು ಇಂಥವೆಲ್ಲ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ರಿ, ಆಗಂಗಿಲ್ಲ ನೋಡ್ರಿ. ನಾನು ಇದ ಲಾಸ್ಟ್ ನೋಡ್ರಿ. ನಾನು ನನ್ನಿಂದ ಆಗೋದಂದ್ರೆ ಇದ ಒಂದು ಲಾಸ್ಟು. ನಾನು ತೆಗ್ಸಲ್ಲ ಅಂದ್ರೆ ತೆಗ್ಸಂಗಿಲ್ಲ. ಇನ್ಮೇಲೆ ಏನಾರ ಯಾಕೆ ಮಾಡ್ಕೊರಿ ನೀವು, ಉಪವಾಸ ಬೀಳ್ರಿ, ಸತ್ರ ಸಾಯ್ರಿ. ಮತ್ತು ಇದಕ್ಕಿಂತ ಮೀರಿ ನಾ ಏನು ಹೇಳ್ಬೇಕ್ರಿ ನಿಮ್ಗೆ? ಇಷ್ಟು ನಿಮ್ಗೆ ಪ್ರೀತಿಯಿಂದ ನಾನು ಇದು ಮಾಡ್ಕೊತ ಬಂದಿದ್ದಕ್ಕೂ ನೀವು ಒಳ್ಳೆ ಬಹುಮಾನನ ಕೊಡಾಕತ್ತೀರಿ. ಆಗಂಗಿಲ್ಲ ಬಿಡ್ರಿ ನನಗೆ. ಏನಾರ ಯಾಕೆ ಮಾಡ್ರಿ ನನ್ನ ಮಗುನ ನಾನು ನೋಡೋಣ, ಆ ದೇವ್ರು ನಾನು ಗಟ್ಟಿ ಇಟ್ಟಿದ್ನಂದ್ರೆ ನನ್ಗೆ ಎಷ್ಟು ನಾನು 4 ಮನೆ ತಿರ್ಕೊಂಡು ತಿಂದಾಗಲಿ ನನ್ನ ಮಗುನ ಸಾಕ್ತೇನೆ ನಾನು. ನಿಮ್ಮ ಇಷ್ಟ ಇನ್ಮೇಲೆ. ಹೌದಾ? ಹೋಗ್ತೀರಿ? ಮನೆ ಬಿಟ್ಟು ಹೋಗ್ತೀರಿ? ಹೋಗ್ರಿ ಹಂಗಾರೆ. ಮತ್ತು ಮನುಷ್ಯತ್ವ ಇಲ್ಲದ ಗಂಡನ ಜೊತೆ ನಾವು ಹೆಂಗಿದ್ರೂ ಏನು ನಮ್ಗೇನು ಸುಖ ಸಿಗ್ತೈತಿ? ಇಷ್ಟು ನಾನು ಹೊಟ್ಟಿಲಿ ಎಲ್ಲರ ತಂದೆ ತಾಯಿನ ನಾನು ನೋಡೇನಿ ಮಾಡೇನಿ. ಎಷ್ಟು ಖುಷಿ ಆಗ್ತಾರ, ಎಷ್ಟು ಇದು ಮಾಡ್ತಾರ. ಅವ್ರದ್ದು ಖುಷಿ ನೋಡಿದ್ರೆ ಇನ್ನೂ ನಮ್ಗೆ ಯಪ್ಪ ನೋಡು ನಮ್ಮ ಮನ್ಯಾಗೂ ಹಿಂಗೆ ಆಗ್ಬೇಕಂತಂದು ನಮ್ಮ ನಮ್ಮ ಮನ್ಸ್ನಾಗ ನನ್ಗೆ ಅನಿಸ್ತೈತೆ ನಮ್ಗೆ. ಅಂಥದ್ದು ಹೋಗಿ ನಿಮ್ಮ ಮನ್ಯಾಗ ಇಂಥದ್ದಾದ್ರೂ ನೀವು ಹಿಂಗೆ ಮಾಡಾಕತ್ತೀರಂದ್ರೆ ಇದು ಮನುಷ್ಯತ್ವನ ಅಲ್ರಿ. ನಾನು ಇಂಥ ತಂದೆ ತಾಯಿನ ಎಲ್ಲಿನೂ ನೋಡಿಲ್ಲ, ಆದ್ರೆ ಇದ ಫಸ್ಟ್ ಟೈಮ್ ನೋಡ್ರಿ ನಾನು ನೋಡಾಕತ್ತಿದ್ರಿ. ಇಂಥ ತಂದಿನ, ಪಾಪಿ ತಂದಿನ, ಒಂದು ಕೂಸನ್ನ ಇನ್ನೂ ಎಳೆ ಕೂಸನ್ನ, ಇನ್ನೂ ಹುಟ್ಲಾರ್ದ ಕೂಸನ್ನ ನೀವು ಇನ್ನೂ ಚೂಟಿ ಒಗ್ಯಾಕ ಕುಂತಿರಲ್ಲ. ನಾನು ಶಬಾಷ್ ಶಬಾಷ್ ರೀ. ನಿಮ್ಗೊಂದು ಯಾವುದೇ ಬಿರುದು ಕೊಟ್ರು ನಿಮ್ಗೆ ಕಮ್ಮಿನ ಅನಿಸ್ತೈತೆ. ಇರಲಿ ಬಿಡ್ರಿ, ಹೋಗಲಿ. ಮಾಡಿರಿ ನೀವು ಡೈವರ್ಸ್ ಮಾಡ್ತೀರಾ, ಮಾಡಿರಿ ಮಾಡಿರಿ. ಅದ್ರಾಗ ಏನೈತಿ? ನಾನು ಏನು ಹೇಳ್ಬೇಕು ನಿಮ್ಗೆ? ಏನು ಇನ್ನು ಹೆಂಗೆ ಅಂತಂದು ನಾನು ನಿಮ್ಗೆ ತಿಳಿಸಿ ಹೇಳ್ಬೇಕಂತಂದು ನಾನು ಅನ್ಕೊಳಕತ್ತೀನಿ. ಹೆಂಗೆ ನಾನು ನಿಮ್ಗೆ ತಿಳಿಸಿ ಹೇಳಿ? ನಿನ್ನೆ ಸೂಟು ಮನ್ಯಾಗ ಶಾಂತಿ ನೆಮ್ಮದಿ ಅನ್ನೋದು ಹಾಳಾಗಿ ಹತ್ತಿ ಬಿತ್ಕೊಂಡ ಹೋಗೈತಿ ನಮ್ಮ ಮನ್ಯಾಗ. ಅದು ಎದಕ್ಕೆ ರೀ ನೀವು ಇನ್ನೊಬ್ರದ್ದು ತಲ್ಯಾಗ ಎದಕ್ಕೆ ಹಾಕ್ಕೊಂತೀರಿ? 100 ಜನ 108 ಮಾತಾಡ್ತಾರ, ನಮ್ಗೆ ಎದಕ್ಕೆ ಬೇಕು? ನಮ್ದು ಇನ್ನೂ ಬೆಳಾಕತ್ತಿದ್ದು ಇನ್ನೂ ಕೂಸನ್ನ ಇನ್ನೂ ನೀವು ಚೂಟಿ ಒಗ್ಯಾಕ ಹೊಂಟ್ರಂದ್ರೆ 108 ಮಂದಿದು ನೂರು ಮಾತು ಕೇಳಿ ನೀವು. ಏನು ಕಮ್ಮಿ ಆಗಂಗಿಲ್ಲ, ಏನಿಲ್ಲ, ಏನೇನಿಲ್ಲ. ನೀವು ಹೇಳೋದೆಲ್ಲ ಸುಳ್ಳು.
ಎಲ್ಲ ಅವ್ರು ನಿಮ್ಗೆ ಕಲ್ಸಿದ್ದೂ ಸುಳ್ಳು, ನೀವು ಹೇಳೋದು ನನಗೆ ಸುಳ್ಳು. ಏನೂ ಕಮ್ಮಿ ಆಗಂಗಿಲ್ಲ. ಇಷ್ಟು ವರ್ಷ ನಾನು ನಿಮ್ಗೆ ಹೆಂಗೆ ನಾನು ಪ್ರೀತಿ ವಿಶ್ವಾಸ ಕೊಟ್ಟು ನಾನು ಇದು ಅದೀನಿ. ನನ್ನ ಮಗು ಬಂದ ಮೇಲೇನು ಹಂಗೆ ಇರ್ತೇನೆ ನಾನು. ಇದು ನಾನು ನನ್ನ ಮಗು ನನ್ನ ಕೂಸಿನ ಮೇಲೆ ಆಣೆ ಹಾಕ್ತೇನೆ ನಾನು. ನಿಜವಾಗ್ಲೂ ರೀ, ನಿಮ್ಮ ಮ್ಯಾಲಿನ ಪ್ರೀತಿ ಕಮ್ಮಿ ಆಗಂಗಿಲ್ಲ ರೀ. ಅಷ್ಟು ಇಷ್ಟಕ್ಕೆ ಹಿಂಗೆ ಮಾಡಾಕತ್ತೀರಿ ನೀವು ನಿಮ್ಮ ಮ್ಯಾಲಿನ ಪ್ರೀತಿ ಸಂಬಂಧ. ಬ್ಯಾಡ್ರಿ, ಹಿಂಗೆಲ್ಲ ಮಾಡಬೇಡ್ರಿ. ಯಾವುದೇ ಹಂಗಾಗಿದ್ರೆ ಎಷ್ಟೋ ಹೆಣ್ಮಕ್ಳು ಇದ್ದಿದ್ದು ಇನ್ನೂ ಬೆಳ್ಯಾಕುಂತಿದ್ದ ಕೂಸನ್ನ ಚೂಟಿ ಒಗಿತಾರ್ರಿ. ಹೊಟ್ಟೆಲಿ ಇದ್ದಾಗನ ತೆಗಿಸ್ಬಿಡ್ತಾರ. ನೀವು ಅಂಥದ್ದು ತಲೆಯಾಗ ಇಟ್ಕೊಂಡ್ರಲ್ರಿ, ನಿಮ್ಮ ಮ್ಯಾಲಿನ ಪ್ರೀತಿ ಕಮ್ಮಿ ಆಗಿರ್ತದಂತ. ಬ್ಯಾಡ್ರಿ, ಅಂಥದ್ದೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ನಾನೇ ಇಷ್ಟು ತಿಳಿಸಿ ಹೇಳೇನಿ, ಇಷ್ಟು ಮಾಡಾಕತ್ತೀನಿ ನಿಮಗೆ, ಆದರೂ ನೀವು ತಿಳ್ಕೊಂಡ್ರಿ ಅಂತಂದು ಹೇಳಾಕತ್ತೇನೆ ನಾನು. ಮಂದಿ ಮಾತು ಯಾವುದು ಕೇಳಬೇಡ್ರಿ. ಮಂದಿ ಮಾತು ಹೆಂಗಿರ್ತಾವಂದ್ರೆ ಇನ್ನೊಬ್ಬರು ಗಂಡ ಹೆಂಡತಿ ಜೀವನಕ್ಕೆ ಬೆಂಕಿ ಇಡೋ ಕೆಲಸ ಮಾಡ್ತಾರ ಹೊರತು ಅವರು ಕೂಡ್ಸಿ ಚಲೋತ್ನಂಗೆ ಇರ್ಲಿಪ್ಪ ಅಂತಂದು ಅವರು ಆಶೀರ್ವಾದ ಮಾಡಿನೂ ನಮ್ಗೆ ಏನೂ ಹೇಳಿ ಕೊಡಂಗಿಲ್ಲ ರೀ. ಯಾಕಂದ್ರೆ ಅವರು ಕೆಡ್ಸಾಕನೇ ಇರ್ತಾರೆ. ಮಂದಿ ಅಂದ್ರೆ ಮಂದಿ ಕೆಡ್ಸಾಕನ ಇರ್ತಾರೆ. ನರ ಇಲ್ಲದ ನಾಲ್ಗೆ ಏನಾರ ಅಂತೈತಿ ಹೇಳ್ತೈತಿ. ನೀವು ನಿನ್ನೆ ಸುಟ್ಟು ಮಾಡಿದ್ದು ನಾನು ಕ್ಷಮಿಸ್ತೀನಿ, ಆದ್ರೆ ಇನ್ನು ಮುಂದಾದ್ರೆ ನಾವು ಚಲೋತ್ನಂಗೆ ಇರನ್ರಿ, ನಕ್ಕೊಂತಿರೋಣ. ನಮ್ಮ ಕೂಸು ಬರಾಕತ್ತೈತಿ, ನಾವಿಬ್ಬರ ಪ್ರೀತಿ ಸಂಕೇತ ಅದು. ನಮ್ಮ ಪ್ರೀತಿ ಮೇಲೇನೆ ಇಷ್ಟು ನಂಬಿಕೆ ಇಲ್ಲೇನು ನಿಮ್ಗೆ? ಇರಲಿ ರೀ. ಎಲ್ಲಾರು ನನಗೆ ಬಂಜೆ ಅಂತಂದು ಕರೆದ್ರು, ಬಂಜೆ ಅಂತಂದು ಕರೆದ್ರು ಅಂತಂದು ನಾನು ಆವಾಗ ಏನಾರು ನೇಣು ಹಾಕೊಂಡು ಸತ್ತು ಬಿಟ್ಟಿದ್ರೆ ಏನಾಕ್ಕಿತ್ತು? ಹಂಗೆ ತಡಿಪ, ನನಗೂ ಎಲ್ಲಾರು ಹಂಗೆ ಅನ್ನಕತ್ತಾರ, ನಾನು ಹಿಂಗೆ ಮಾಡ್ಕೊಂಡು ಸತ್ತು ಬಿಡ್ಬೇಕತ್ತಾಗ, ನನ್ನ ಜೀವನಾನ ಬ್ಯಾಸರ ಆಗೈತೆ ಅಂತಂದು ನಾನು ಹೋಗ್ಬಿಟ್ಟಿದ್ರೆ ಇವತ್ತಿನ ದಿನಕ್ಕೆ ಯಾರು ಇರ್ತಿದ್ರು ನಿಮ್ಮ ಕುಟಾಗ? ಒಬ್ಬಂಟಿಗೆ ನಿಮ್ದು ಒಬ್ಬಂಟಿಗೆ ಜೀವನ ಆಕ್ಕಿತ್ತು. ನಾನು ಗಟ್ಟಿ ಜನ್ಮ ಮಾಡಿ ಅಲ್ಲಿ ಇರಲಿ ಅಂದೋರ್ ಬಾಯಾಗ 108 ಬರ್ತಿರ್ತಾವು. ನರ ಇಲ್ಲದ ನಾಲ್ಗೆ 108 ಮಾತಾಡ್ತಾರ ಜನ. ನಾವು ಗಟ್ಟಿಯಾಗಿ ಅವ್ರ ಮುಂದೆ ಸ್ಟ್ರಾಂಗ್ ಆಗಿದ್ದು ನಾವು ತೋರಿಸ್ಬೇಕು ಅಂತಂದು ನಾನು ಮತ್ತು ಛಲದಿಂದ ಇರಾಕೆ ಚಾಲು ಮಾಡಿದೆ. ಮತ್ತು ಇವತ್ತಿನ ದಿನಕ್ಕೆ ನಮ್ಮ ಅವ್ರ ಮಾರಿಗೆ ಹೊಡೆದಂಗೆ ನಮ್ಗೆ ಆಗಲೇ ನನಗೆ ಸಿಹಿ ಸುದ್ದಿ ಬಂದೈತಂದ್ರೆ ಇಂಥದ್ದು ನೀವು ಇದು ಮಾಡಾಕತ್ತೀರಲ್ರಿ. ನೋಡಿರಿ, ಅಂಥವೆಲ್ಲ ಏನೇನು ಇಟ್ಕೋಬ್ಯಾಡ್ರಿ, ಏನು ಬೇಡ ನಮ್ಗೆ, ಏನೇನು ಇಟ್ಕೋಬ್ಯಾಡ್ರಿ ಅಂಥವೆಲ್ಲ ತಲ್ಯಾಗ. ನೋಡಿರಿ, ನಾನು ಹೇಳೋದು ಒಂದೇ ಮಾತು, ಮಂದಿದು ಯಾವತ್ತೂ ನೀವು ತಲ್ಯಾಗ ಹಾಕ್ಕೋಬ್ಯಾಡ್ರಿ, ಏನು ಮಾಡ್ಕೋಬ್ಯಾಡ್ರಿ. ಅವ್ರು ಹೇಳಕ್ಕೆ ಬಂದ್ರೂ ಆತು ಬಿಡ್ರಿ, ಆತು ಬಿಡ್ರಿ ಅಂತ ಒಂದು ಕಿವಿಲಿ ಕೇಳಬೇಕು, ಒಂದು ಕಿವಿಲಿ ಬಿಡ್ಬೇಕು ಅಷ್ಟೇ. ಇದಿಷ್ಟು ಮಾಡಿರಿ ನೀವು ನೋಡಿರಿ, ನಮ್ಮ ಜೀವನ ಹೆಂಗಿರ್ತೈತೆ ಅನ್ನೋದು ಅವಾಗ ನೋಡಿರಿ ನೀವು. ಆ ಜೀವನ ಹೆಂಗಿರ್ತೈತಿ, ಮಂದಿ ಮಾತು ಕೇಳಿ ನೀವು ನಡ್ಕೊಳ್ಳೋ ರೀತಿ ಹೆಂಗಿರುತ್ತೆ ಆ ಜೀವನದ್ದು ಅನ್ನೋದು ನೋಡಿರಿ. ಇಷ್ಟು ನಾನು ಹೇಳಾಕತ್ತೀನಿ, ಹೀಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ಯಾವತ್ತೂ ಮಾಡಬೇಡ್ರಿ ನೀವು. ನಿಮ್ಮ ಕೈ ಮುಗಿತೀನಿ ರೀ ನಾನು, ನಿಮ್ಮ ನಿಜವಾಗ್ಲೂ ನಿಮ್ಮ ಕಾಲು ಬೀಳ್ತೀನಿ. ನನಗೆ ಎಷ್ಟು ಸಂಕಟ ಆಗತೈತೆ ಅನ್ನೋದು ನನಗೆ ಗೊತ್ತು ರೀ. ನೀವು ಹೇಳಿದಾಗ ನಾನು ನಿಜವಾಗ್ಲೂ ನಾನು ಒಂದು ತುತ್ತು ಅನ್ನವನ್ನು ಸಹಿತ ಉಂಡಿಲ್ಲ ರೀ. ನೀವು ಹಿಂಗೆ ಮಾಡೋ ಸಲುವಾಗಿ. ನೀವು ನಿನ್ನೆ ರಾತ್ರಿ ಅಂತೂ ಊಟ ಮಾಡಿಕೊಂಡು ಕುತ್ಕೊಂಡ್ರಿ, ಮಧ್ಯಾಹ್ನ ಊಟ ಬ್ಯಾಡ ಅಂದ್ರಿ. ಹಂಗೆ ಸರ್ಸಿದೆ ನಾನು. ನೀವು ಬೇಡ ಅಂತ ಅನ್ನತ್ಲೆ ಸರ್ಸಿಬಿಟ್ಟೆ, ನಾನು ಊಟ ಮಾಡಿಲ್ಲ. ಇಷ್ಟು ನಾನು ಹೇಳ್ಕೊಳಕತ್ತಿ, ಯಾವ ಹೆಂಡ್ತಿನೂ ಹೇಳ್ಕೊಳಂಗಿಲ್ಲ, ಯಾವ ಗಂಡನೂ ಇಷ್ಟು ಹೇಳಿಸ್ಕೊಳಂಗೂ ಇಲ್ಲ. ನೋಡಿರಿ, ಇನ್ಮೇಲೆ ನಿಮ್ಮ ಇಷ್ಟ.
ಏನು ಸಾರಿ ಹೋಗಿ ನಿನ್ನೆ ಸುಟ್ಟು ನಾನು ಇಷ್ಟು ಸಂಭಾಳಿಸಿದೆ, ಇಷ್ಟು ನಂಬಿಸಿದೆ ನಿಮ್ಗೆ, ಈಗ ಮತ್ತೆ ಸಾರಿ ಅಂತ. ನಿಜವಾಗ್ಲೂ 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 ಮತ್ತೇನು ರೀ, ಇಷ್ಟು ಕಾಡ್ಸಿದ್ರಲ್ಲ ನಂಗೆ, ಇಷ್ಟು ನಾನು ಮಾತಾಡ್ಸಕ್ಕೆ ಹಚ್ಚಿದ್ರಲ್ಲ ನನಗೆ ನಿನ್ನೆ ಸುಟ್ಟು, ಎಷ್ಟು ಇದಾಗಂಗಿಲ್ಲ. ಪ್ರೆಗ್ನೆಂಟ್ ಇದ್ದ ಯಾರು ಹೆಣ್ಮಕ್ಳಿಗೆ ಹಿಂಗೆ ಮಾಡ್ತಾರೇನ್ರಿ? ಇಷ್ಟು ಮಾತಾಡ್ಸಕ್ಕೆ ಹಚ್ತಾರೇನ್ರಿ? ಜೋಕ್ ಅಂತ ಏನು ಜೋಕು ಹಿಂಗೆಲ್ಲ ಮಾಡಿದ್ರಿ ಜೋಕ? ಬಿಡಿ, ಇರಲಿ. ನೀವು ಇದು ಮಾಡಿದ್ರಲ್ಲ, ಸೊ ಇಷ್ಟು ಖುಷಿಯಿಂದ ಮಾತಾಡಕತ್ತಿರಲ್ಲ, ಸಾಕು ನನಗೆ. ಇದಕ್ಕಿಂತ ಬೇರೆ ಯಾವುದು ಬೇಡ. ಆಮೇಲೆ ನನ್ನ ಪಾಪು. ಸೊ ನಮ್ದು 3 ಜನದ ಇನ್ಮೇಲೆ ಜೀವನ. ಸೊ ನಮ್ಮ ಪಾಪುನ ಹೆಂಗೆ ಇಟ್ಕೋಬೇಕು, ಹೆಂಗೆ ನೋಡ್ಕೋಬೇಕು ಅನ್ನೋದು ಇನ್ಮೇಲೆ ನಾವು ವಿಚಾರ ಮಾಡೋಣ, ಆಯಿತಾ? I love you. ನೋಡ್ರಿ ಫ್ರೆಂಡ್ಸ್, ಹೆಂಗೆ ಅನಿಸ್ತ್ರಿ ವಿಡಿಯೋ? ಸಿಕ್ಕಾಪಟ್ಟೆ ನನಗೆ ಇದಾಗತ್ತಿತ್ರಪ್ಪ, ಕನ್ಫ್ಯೂಸ್, ಹೆಂಗೆ ಮಾತಾಡ್ಬೇಕು ಹೆಂಗಿಲ್ಲ ಅಂತಂದು ನಿಜವಾಗ್ಲೂ ಭಾಳ ಕನ್ಫ್ಯೂಸ್ ಆಗಿಬಿಟ್ಟಿದ್ದೆ. ಸೊ ಹೆಂಗೆ ಅನ್ಸುತ್ತೆ ನೋಡ್ರಿ ಫ್ರೆಂಡ್ಸ ನಂದು ವಿಡಿಯೋ ನೋಡಿ ನೀವು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಯಾಕಂದ್ರೆ ಏನೋ ಒಂಚೂರು ನನಗೆ ಬಂದಷ್ಟು ನಾನು ಅದನ್ನು ತಲೆಗೆ ಇಟ್ಕೊಂಡು ಮಾಡಿದ್ದೀನಿ ರೀ. ನನಗೆ ಹೆಂಗೆ ಆಗುತ್ತೆ ಸ್ವಲ್ಪ ಬಿಟ್ಕೊಂಡು ಯಾರು ಬಂದ ಕೂಡಲೇ ತೆಗೆದು ಆಮೇಲೆ ಮತ್ತೊಂದು ವೀಡಿಯೋ ಮಾಡೋದು, ಈ ಥರ ಮಾಡೇನಿ ರೀ. ಈ ವಿಡಿಯೋ ಅಂತೂ ಫುಲ್ ವೀಡಿಯೋನೇ ಹಾಗೆ ಮಾಡಿದ್ದೀನಿ. ಸೊ ಇವಾಗ ನೋಡಿರಿ, ಎಲ್ಲ ಸಂಜೆ ಮೂರ ಸಂಜೆಲಿ ಮಾಡಾಕತ್ತೇನೆ ನಾನು ವೀಡಿಯೋನ. ಏನು ಮಾಡ್ತೀರಿ, ಯಾರು ಬಂದ ಕೂಡಲೇ ತೆಗೆದು ಬಿಡ್ತೇನೆ ರೀ. ಏನು ಇದನ್ನು ಮಾಡೋಕ್ಕಾಗಂಗಿಲ್ಲ ನನಗೆ ವೀಡಿಯೋನ ಅವ್ರ ಮುಂದೆ. ಸೊ ನೋಡಿರಿ ಫ್ರೆಂಡ್ಸ, ನನ್ನ ವೀಡಿಯೋ ಹೆಂಗೆ ಅನ್ಸತಿ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟ್ ನನಗೆ ಸದಾ ಹಿಂಗೆ ಇರಲಿ ಅಂತಂದು ನಾನು ಕೇಳ್ಕೊತೀನಿ. ಹಾಗೆ ಆಶೀರ್ವಾದ ಕೂಡ ಇರಲಿ ರೀ ನನ್ನ ಚಾನಲ್ ಮೇಲೆ, ನನ್ನ ಮೇಲೆ, ನನ್ನ ಮಕ್ಕಳ ಮೇಲೆ, ಎಲ್ಲರ ಮೇಲೆ ಇರಲಿ ರೀ. ಇದೊಂದು ಸಣ್ಣ ಕತೆ ಏನೋ ಅಂದ್ರೆ ಅದೇ ಬಂಜೆದು ನಿನ್ನೆ ಕಂಟಿನ್ಯೂ ಇತ್ತಲ್ರಿ, ಅದು ವೀಡಿಯೋ ಕಟ್ ಆಗಿತ್ತು, ಅದ್ರದ್ದು ಕಂಟಿನ್ಯೂ ನಾನು ಇವತ್ತು ಪಾರ್ಟ್ 2 ತೊಗೊಂಡೇನಿ ರೀ ಆ ವಿಡಿಯೋ. ಸೊ ಇವತ್ತು ಅದು ವಿಡಿಯೋ ಎಂಡಿಗೆ ಏನಿರ್ತೈತನಪ್ಪ ಅಂದ್ರೆ, ಸೊ ಜೋಕ್ <laughs> ಮಾಡಿದ್ರೆ ಅಂದರೆ ನೋಡೋಣ ನನ್ನ ಹೆಂಡತಿ ಏನಂತಾಳೋ, ಹಿಂಗೆ ಮಗು ಬೇಡ ಅಂತ ಅಂದರೆ ಏನಂತಾಳ ಅನ್ನೋದು ಒಂದು ಗಂಡ ಪರೀಕ್ಷೆ ಮಾಡ್ತಾನೆ ರೀ. ಸೊ ಅದ್ರ ಬಗ್ಗೆ ನಾನು ಕ್ಲೈಮ್ಯಾಕ್ಸ್ ಲಾಸ್ಟಿಗೆ ಕೊಟ್ಟಿದ್ದೀನಿ ರೀ. ಸೊ ಏನೋ ಒಂದು ವಿಡಿಯೋ ಮಾಡಿದ್ದೀನಿ ನನಗೆ ಬಂದಷ್ಟು. ಸೊ ನೋಡಿರಿ ಫ್ರೆಂಡ್ಸ, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ.
ಮತ್ತು ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡಾಕತ್ತೇನೆ ರೀ. ಲೈಕ್ ಮಾಡೋದ್ರ ಮರಿಬೇಡ್ರಿ ನನ್ನ ವಿಡಿಯೋಗ. ಮತ್ತು ನಾನು ಮುಂದಿನ ವಿಡಿಯೋದಾಗ ಹೊಸ ಹೊಸ ವಿಡಿಯೋದೊಂದಿಗೆ ಹೊಸ ಟ್ವಿಸ್ಟ್ನೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಹಾಗೆ ಏನಾದರೂ ಇದ್ರಾಗ ನಾನು ತಪ್ಪು ಮಾತಾಡಿದ್ರೆ ನನಗೆ ಕ್ಷಮಿಸ್ಬಿಡ್ರಿ, ಯಾಕಂದ್ರೆ ಒಂದೊಂದು ತಪ್ಪ ತಗಡ ಬಂದಿರ್ತಾವಮ್ಮ, ಅದನ್ನು ನೀವು ಸರಿಪಡಿಸ್ಕೊಂಡು ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿರಿ ಸಾಕು. ನಿಮ್ಗಳ ಆಶೀರ್ವಾದ ನಿಮ್ಗಳ ಸಪೋರ್ಟ್ ಇದ್ದರೆ ನಾನು ಯಾವತ್ತೂ ಮುಂದಿರ್ತೀನಿ ಅನ್ನೋದು ನನಗೆ ಒಂದು ನಂಬಿಕೆ. ಸೊ ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.